ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಅನ್ ಒಂದು ಡಿಫ್ರೆಂಟ್ ಆಗಿರುವಂತಹ, ಅಂದರೆ ನಾರ್ಮಲ್ ಬ್ಲೌಸಲ್ಲಿ ಡಿಫ್ರೆಂಟ್ ನೆಕ್ ಬ್ಲೌಸಸ್ನ ಸ್ಟಿಚ್ ಮಾಡಿ ಹೆಚ್ಚಿನ ಅರ್ನಿಂಗ್ಸ್ನ ಯಾವ ರೀತಿಯಾಗಿ ಮಾಡೋದು, ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಅರ್ನಿಂಗ್ಸ್ನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ನಿಮ್ಗೆ ಯಾವುದಾದ್ರೂ ಬ್ಲೌಸ್ ಡಿಸೈನ್ ಬೇಕಾದರೆ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನಾನು ಏನಪ್ಪ ಯಾವ ರೀತಿಯಾಗಿ ಆ ಬ್ಲೌಸ್ ಡಿಸೈನ್ ಮಾಡೋದು ಮತ್ತು ಯಾವ ರೀತಿ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಇವತ್ತು ಮೋಟಿವೇಶ್ನಲ್ ವಿಡಿಯೋ, ಇದೊಂದು ಮೋಟಿವೇಶ್ನಲ್ ವಿಡಿಯೋ ಅಂತ ಅಂದ್ಕೊಳ್ಳಿ. ಇದು ಮೋಟಿವೇಶ್ನಲ್ ವಿಡಿಯೋದಲ್ಲಿ ನಾನು ತುಂಬ ಮೋಟಿವೇಟ್ ಆಗಿ ಇವಾಗ ಟ ಸುಮ್ಮನೆ ಸೋಂಬೇರಿಯಿಂದ ಮಿಷಿನ್ ಇಟ್ಕೊಂಡಿದ್ರು ಕೂಡ ಸ್ಟಿಚ್ ಮಾಡದೆ ಮಿಷಿನ್ ಮನೇಲೇ ಇಟ್ಕೊಂಡಿರ್ತೀರ, ಸ್ಟಿಚ್ ಮಾಡ್ದೇ ಸುಮ್ಮನೆ ಇರ್ತೀರ, ಸೋಂಬೇರಿತನ ತೋರಿಸ್ತಾ ಇರ್ತೀರ, ಅಂಥವ್ರಿಗೆ ಈ ವಿಡಿಯೋ ಅಂತ ಅಂದ್ಕೊಳ್ಳಿ. ಯಾಕಂದರೆ ಒಂದು ಮಿಷಿನ್ ಇದ್ದರೆ ಸಾಕು, ಜಸ್ಟ್ ಹದಿನಾರು ಸಾವಿರ ಹನ್ನೆರಡು ಸಾವಿರ ರೂಪಾಯಿ ಮಿಷಿನ್ ಇದ್ದರೆ ಸಾಕು, ನಾವು ಎರಡರಿಂದ ಎರಡು ಸಾವಿರದ ಇನ್ನೂರು ರೂಪಾಯಿನ ಒಂದು ದಿನಕ್ಕೆ ಸಂಪಾದನೆ ಮಾಡ್ಬೋದು. ಅಂದರೆ ಟೈಲರಿಂಗ್ ಫೀಲ್ಡಲ್ಲಿ ನಾವು ಯಾಕೆ ಇಂಪ್ರೂವೈಸ್ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಮತ್ತು ನೆಕ್ಸ್ಟು ನಮ್ಮ ಚಾನಲ್ನಲ್ಲಿ ದಯವಿಟ್ಟು ಏನಪ್ಪ ಪೂರ್ತಿಯಾಗಿ ವಿಡಿಯೋ ನೋಡಿ ಲಾಸ್ಟ್ವರೆಗೂ. ನಮ್ಮ ವಿಡಿಯೋದಲ್ಲಿ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಕೊನೆವರೆಗೂ ವಿಡಿಯೋ ನೋಡಿ. ಈ ಒಂದೊಂದು ಬ್ಲೌಸ್ಗೂ ಏನು ರೇಟ್ ಇದೆ ಮತ್ತು ಒಂದೊಂದು ಬ್ಲೌಸಲ್ಲೂ ಯಾವ ರೀತಿಯಾಗಿ ನೆಕ್ ಶೇಪ್ನ ಚೇಂಜ್ ಮಾಡಿದ್ದೀನಿ ಮತ್ತು ಅದು ಕಟ್ಟಿಂಗೇ ಬೇರೆ ಥರ ಇರುತ್ತೆ, ಅದು ಕಟ್ಟಿಂಗು ಏನಿರುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ತುಂಬ ಜನ ಮಷಿನ್ ವರ್ಕ್ ಡಿಸೈನ್ಸ್ನ ನೋಡಿದ್ದೀರಾ, ಇವತ್ತು ಡಿಫ್ರೆಂಟ್ ನೆಕ್ ಶೇಪ್ ಡಿಸೈನ್ಸ್ನ ನೋಡೋರಂತೆ, ಓಕೆನಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ನಾರ್ಮಲ್ ಬ್ಲೌಸಸ್ಸಲ್ಲೂ ಕೂಡ ಈ ರೀತಿಯಾದ ನೆಕ್ ಶೇಪ್ನ ನಾವು ಚೇಂಜಸ್ ಮಾಡ್ಬೋದಾ, ಮತ್ತು ನಾರ್ಮಲ್ ಬ್ಲೌಸಲ್ಲೂ ಈ ರೀತಿಯಾಗಿ ನೆಕ್ ಡಿಫ್ರೆಂಟ್ ನೆಕ್ ಶೇಪ್ಸ್ನ ಮಾಡ್ಬೋ ಮಾಡಿ ಹೆಚ್ಚಿನ ಅರ್ನಿಂಗ್ಸ್ನ ಮಾಡ್ಬೋದಾ. ಮಷಿನ್ ವರ್ಕ್ ಕಲೀಲಿಲ್ಲ ಅಂದರೂ ಪರವಾಗಿಲ್ಲ, ಹ್ಯಾಂಡ್ ವರ್ಕ್ ಕಲೀಲಿಲ್ಲ ಅಂದರೂ ಪರವಾಗಿಲ್ಲ, ಏನಪ್ಪ ನಾರ್ಮಲ್ ಬ್ಲೌಸಲ್ಲೇ ನಾವು ಒಂದು ದಿನಕ್ಕೆ ಎರಡು ಸಾವಿರ ಸಂಪಾದನೆ ಮಾಡೋದಾದರೆ ಎಷ್ಟು ರೀತಿಯಾಗಿ ಅದು ಒಂದು ಹಳ್ಳೀಲಿ ಇದ್ಕೊಂಡು ನಾವು ಈ ಥರ ಅರ್ನಿಂಗ್ಸ್ ಮಾಡ್ತಾ ಇದೀವಿ ಅಂದರೆ, ಸಿಟಿಲಿರೋರು ಈ ರೀತಿಯಾದ ಬ್ಲೌಸ್ನ ಒಂದು ದಿನಕ್ಕೆ ಸ್ಟಿಚ್ ಮಾಡಿದ್ರೆ ಐದು ಸಾವಿರ ರೂಪಾಯಿನ ಸಂಪಾದನೆ ಮಾಡ್ಬೋದು. ಯಾಕಂದರೆ ಅಲ್ಲಿ ಹಳ್ಳಿಗಿಂತ ಸಿಟೀಲಿ ಒಂದಕ್ಕೆ ಡಬಲ್ ರೇಟ್ ಇರುತ್ತೆ. ನೋಡಿ, ನಾನು ಈ ವಿಡಿಯೋನ ಮೋಟಿವೇಟ್ ಮಾಡೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಇವಾಗ ಫಸ್ಟ್ನೇ ಬ್ಲೌಸ್ ನಾನು ನಿಮ್ಗೆ ತೋರಿಸ್ತೀನಿ. Design number one, design number two, design number three, ಆ ರೀತಿಯಾಗಿ ನೀವು ಕಮೆಂಟ್ಸ್ ಮಾಡ್ತಾ ಹೋಗಬೇಕು. ಯಾವ ಡಿಸೈನ್ ನಿಮ್ಗೆ ಇಷ್ಟ ಆಯಿತು, ಯಾವ ನೆಕ್ಕು ನಿಮ್ಗೆ ಇಷ್ಟ ಆಯಿತು ತುಂಬ ಅನ್ನೋದನ್ನ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೇಕು. ಅದ್ರ ರೇಟ್ ಕೂಡ ಜೊತೇಲಿ ಹೇಳ್ತೀನಿ, ಮತ್ತು ಅದು ಕಟಿಂಗ್ ಯಾವ ರೀತಿಯಾಗಿ ಮಾಡಿಕೊಂಡು ಅಂತ ಜೊತೇಲಿ ಹೇಳ್ತೀನಿ, ಓಕೆನಾ? ನೆಕ್ಸ್ಟ್ ಇವಾಗ ಫಸ್ಟ್ನೇ ಬ್ಲೌಸ್ ನಾನು ತೋರಿಸ್ತಾ ಇದ್ದೀನಿ, horseshoe neck. Horseshoe neck ಅನ್ನೋದು ತುಂಬ ಟ್ರೆಂಡಲ್ಲಿದೆ. ಹಾರ್ಶು ನೆಕ್ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬೇಕು ಅಂದರೆ ಹೆಚ್ಚಿನ ಕಮೆಂಟ್ಸ್ ಬಂದರೆ, ಒಂದು ಹತ್ತಕ್ಕಿಂತ ಜಾಸ್ತಿ ಕಮೆಂಟ್ಸ್ ಬಂದರೆ ನಾನು ಹಾರ್ಶು ನೆಕ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅನ್ನೋದನ್ನ ಡೀಟೇಲ್ ಆಗಿ ಫಾರ್ಮುಲಾ ಪ್ರಕಾರ ತೋರಿಸ್ಕೊಡ್ತೀನಿ. ಕಮೆಂಟ್ಸ್ ಏನಾದರೂ ಕಮ್ಮಿ ಬಂತು ಅಂತಂದರೆ ನಿಜ ನಾನು ತೋರಿಸಲ್ಲ, ಯಾಕಂದರೆ ಅವ್ರಿಗೆ ಅದ್ರ ಬಗ್ಗೆ ಅವಶ್ಯಕತೆ ಇಲ್ಲ ಅಂತಂದಮೇಲೆ ನಾನು ಯಾಕೆ ವಿಡಿಯೋ ಮಾಡಲಿ ಅಲ್ವಾ? ಅದ್ರ ಅವಶ್ಯಕತೆ ಅವ್ರಿಗಿತ್ತು ಅಂತಂದರೆ ಒಂದು ಹತ್ತು ಕಮೆಂಟ್ಸ್ಗಿಂತ ಜಾಸ್ತಿ ಬಂತು ಅಂತಂದರೆ ನಾನು ಏನಪ್ಪ ಇದು ವಿಡಿಯೋ ಮಾಡಿದ್ರೆ ಅನುಕೂಲ ಆಗುತ್ತೆ ಅವ್ರಿಗೂ ಕೂಡ, ಹೆಚ್ಚಿನ ಜನ ನೋಡ್ದಂಗೆ ಆಗುತ್ತೆ, ಓಕೆನಾ? ಹಾರ್ಶು ನೆಕ್, ಓಕೆನಾ? ನೋಡಿ, ಬ್ಯಾಕ್ ಕ್ಲೋಸ್ ಇದೆ, ಫ್ರಂಟು ಡೀಪ್ ಇದೆ. ಇದು ಎದೆಯ ಸುತ್ತಳತೆ ಬಂದು ಮೂವತ್ತಾರು ಇಂಚಿದೆ. ಈ ಎದೆಯ ಸುತ್ತಳತೆ ಮೂವತ್ತ ಆರು ಇಂಚು, ಮೂವತ್ತಾರು ಪ್ಲಸ್ ಎರಡು ಒಂಬತ್ತುವರೆ, ಒಂಬತ್ತು ಒಂಬತ್ತು ನಾಲ್ಕು ಮೂವತ್ತಾರು, ಮೂವತ್ತಾರು ಎರಡು ಮೂವತ್ತೇಳು, ಮೂವತ್ತೆಂಟು, ಮೂವತ್ತೆಂಟು ಎದೆಯ ಸುತ್ತಳತೆ ಇದೆ. ಒಂಬತ್ತುವರೆ ಇದೆ. ನಾಲ್ಕು ಭಾಗ ಮಾಡಿದ್ರೆ ಇಲ್ಲಿಂದ ಇಲ್ಲಿಗೆ ಕಚ್ಚಾ, ಇಲ್ಲಿಂದ ಕಚ್ಚಾದವರೆಗೆ ಫಿಟ್ಟಿಂಗ್ ಲೈನ್ವರೆಗೂ ಮೂವತ್ತಾರು ಎದೆಯ ಸುತ್ತ, ಮೂವತ್ತೆಂಟು ಎದೆಯ ಸುತ್ತಳತೆ ಬರುತ್ತೆ, ಒಂಬತ್ತುವರೆ ಇಂಚ್ ಬರುತ್ತೆ. ಓಕೆನಾ? ನೆಕ್ಸ್ಟ್ ಇದಕ್ಕೆ ಶೋಲ್ಡರ್ ಬಂದು ನಾನು ಎಂಟು ಕಾಲು ಇಂಚ್ ತೊಗೊಂಡಿದ್ದೀನಿ. ಶೋಲ್ಡರ್ ಅಂದರೆ ಇದು ಶೋಲ್ಡರು ಎಂಟು ಕಾಲು ಇಂಚ್ ತೊಗೊಂಡಿದ್ದೀನಿ. ಆರ್ಮೋಲ್ ಲೆಂತ್ ಬಂದು ಎಂಟು ಕಾಲು ಇಂಚ್ ತೊಗೊಂಡಿದ್ದೀನಿ. ಬ್ಯಾಕ್ ನೆಕ್ ಡೀಪ್ ಬಂದು ಮುಕ್ಕಾಲು ಇಂಚ್ ತೊಗೊಂಡಿದ್ದೀನಿ. ನೆಕ್ ವಿಡ್ತ್ ಬಂದು ಮೂರು ಮೂರು ಇಂಚ್ ತೊಗೊಂಡಿದ್ದೀನಿ. ಇದಕ್ಕೆ ನೆಕ್ ವಿಡ್ತು ಮೂರು ಇಂಚೆ ಸಾಕು. ಫ್ರಂಟ್ ನೆಕ್ ಡೀಪ್ ಬಂದು ಎಂಟು ಇಂಚ್ ತೊಗೊಂಡಿದ್ದೀನಿ. ಯಾಕಂದರೆ ಇದು arch neck back full close ಇರುತ್ತೆ, ಫ್ರಂಟು ಡೀಪ್ ಇರೋದ್ರಿಂದ ನಾವು ಫ್ರಂಟಲ್ಲಿ ಎಂಟು ಇಂಚ್ವರೆಗೂ ತೊಗೋಬೋದು. ಅತಿ ದಪ್ಪ ಇದ್ದರೆ ಎಂಟು ಇಂಚ್ ಮೇಲೂ ತೊಗೋಬೋದು, ಅದೇನು ಅಸಹ್ಯವಾಗಿ ಕಾಣಿಸಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ನೋಡಿ ಬ್ಯಾಕ್ ಎಲ್ಲ ಫುಲ್ಲು ಕ್ಲೋಸ್ ಇದೆ, ಯಾವುದೇ ಥರದ ಓಪನ್ನ ನಾನು ಇಟ್ಟಿಲ್ಲ. ಓಪನ್ ಕೂಡ ಇಟ್ಕೋಬೋದು, ಬಟ್ ನಾನು ಓಪನ್ ಇಟ್ಟಿಲ್ಲ. ಯಾಕಂದರೆ ಇದೊಂಥರ ಡಿಸೈನ್ ಎಲ್ಲ ಫುಲ್ಲು ಚೆನ್ನಾಗಿತ್ತಲ್ವ, ಓಪನ್ ಇಟ್ಟರೆ ಜಾಸ್ತಿ ಚೆನ್ನಾಗಿ ಕಾಣಿಸಲ್ಲ ಅಂತ ನನಗನ್ನಿಸ್ತು. ಅದಕ್ಕೆ ಇದ್ರ ಹೆಸರು ಹಾರ್ಶು ನೆಕ್ ಹೇಳಿದ್ದೀನಿ. ಶೋಲ್ಡರ್ ಎಷ್ಟು ಇಟ್ಕೊಂಡಿದ್ದೀನಿ, ಮತ್ತು ಎದೆಯ ಸುತ್ತಳತೆ ಎಷ್ಟಿದೆ, ಆರ್ಮೋಲ್ ಲೆಂತ್ ಎಷ್ಟು ಇಟ್ಕೊಂಡಿದ್ದೀನಿ, ಫ್ರಂಟ್ ನೆಕ್ ಡೀಪ್ ಎಷ್ಟು ಇಟ್ಕೊಂಡಿದ್ದೀನಿ, ನೆಕ್ ವಿಡ್ತ್ ಎಷ್ಟು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಿ. ಓಕೆನಾ? ಇದು ಹಾರ್ಶು ನೆಕ್. ಈ ಹಾರ್ಶು ನೆಕ್ ಬಗ್ಗೆ ಕಟಿಂಗ್ ಬೇಕು ಅಂದರೆ ಡಿಸೈನ್ ನಂಬರ್ ಒನ್ ನೆಕ್ಸ್ಟ್ ವಿಡಿಯೋದಲ್ಲಿ ನಮಗೆ ಕಟಿಂಗ್ನ ತೋರಿಸಿ ಅಂತ ಹತ್ತು ಜನದ ಮೇಲೆ ನನಗೆ ಕಮೆಂಟ್ಸ್ ಮಾಡಿದ್ರೆ ಮಾತ್ರ ನಾನು ಏನಪ್ಪ ನಾನು ನಿಮಗೆ ವೀಡಿಯೋನ ಹಾಕ್ತೀನಿ. ಇಲ್ಲಾಂದರೆ ಹಾಕೋಕ್ಕಾಗಲ್ಲ. ಯಾಕಂದರೆ ಒಬ್ಬರು ಇಬ್ಬರಿಗೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಲೆಂತಿಯಾಗಿರುತ್ತೆ ಮತ್ತು ಫುಲ್ ಡೀಟೇಲಾಗಿ ಹೇಳ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಆರ್ಶು ನೆಕ್ನ ನಾನು ಕಟಿಂಗ್ ಏನಿದ್ರು ಕಮೆಂಟ್ಸ್ ಬಾಕ್ಸಲ್ಲಿ ಕಟಿಂಗ್ ತೋರಿಸಿ ಅಂತ ಹತ್ತು ಜನದ ಮೇಲೆ ಹೇಳಿದ್ರೆ ಮಾತ್ರ ನಾನು ತೋರಿಸ್ತೀನಿ. ಓಕೆನಾ? ಹಾರ್ಶು ನೆಕ್ ಇದರಲ್ಲಿ ಯಾವುದೇ ಥರದ ರಿಂಕಲ್ಸ್ ಬರಲ್ಲ. ಎಷ್ಟು ಬ್ರಾಡ್ ಇದೆ ಅಂತ ನೋಡಿ, ಫ್ರಂಟಲ್ಲಿ ಎಷ್ಟು ಬ್ರಾಡ್ ಇದ್ರೂ ಕೂಡ ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲ್ಲ ಮತ್ತು ಫ್ರಂಟಲ್ಲಿ ರಿಂಕಲ್ಸ್ ಅನ್ನೋದು ಬರಲ್ಲ, ಯಾವ ರೀತಿಯದು ಪ್ರಾಬ್ಲಮ್ ಇರಲ್ಲ. ಓಕೆನಾ? ಇದು ಹೆಸರೇನು horseshoe neck. Horseshoe neck cutting ತೋರಿಸಿ ಅಂತ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿದ್ರೆ ಹತ್ತು ಜನದಿಂದ ಮೇಲ್ಪಟ್ಟರೆ ಮಾತ್ರ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನೆಕ್ಸ್ಟು ತುಂಬ ಟ್ರೆಂಡಲ್ಲಿ ಓಡ್ತಾ ಇರುವಂಥ ಬ್ಲೌಸ್ ಡಿಸೈನ್ ಅಂದರೆ ಆರ್ಶು ನೆಕ್ಕಿಗೆ ಅಮೌಂಟ್ ಎಷ್ಟು ತಗೊಂಡೆ ಅಂತ ನಾನು ನಿಮಗೆ ಹೇಳ್ತೀನಿ. ಆರ್ಶು ನೆಕ್ಕಿಗೆ ನಾನು ಫೈವ್ ಹಂಡ್ರೆಡ್ ರುಪೀಸ್ನ ತಗೋತೀನಿ. ಯಾಕಂದರೆ ಇದು ಕಟಿಂಗ್ ತುಂಬ ಡಿಫಿಕಲ್ಟಾಗಿದೆ ಮತ್ತು ಸ್ಟಿಚಿಂಗ್ ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಆದರೆ ಕಟಿಂಗ್ ತುಂಬ ಡಿಫ್ರೆಂಟ್ ಆಗಿದೆ. ಓಕೆ, ನಾ ಕಟಿಂಗ್ ತುಂಬ ಡಿಫ್ರೆಂಟ್ ಆಗಿರೋದ್ರಿಂದ ನಾನು ಆರ್ಶು ನೆಕ್ಗೆ ಫೈವ್ ಹಂಡ್ರೆಡ್ ರುಪೀಸ್ನ ತಗೋತಾ ಇದ್ದೀನಿ. ನೆಕ್ಸ್ಟ್ ನಾನು ಇದು ತುಂಬ ಟ್ರೆಂಡಲ್ಲಿರುವಂಥ ಬ್ಲೌಸ್ ಡಿಸೈನು, ಯಾವ ಸೀರಿಯಲಲ್ಲಿ ತೊಗೊಳ್ಳಿ, ಯಾವ ಹೀರೋಯಿನ್ಸ್ ತೊಗೊಳ್ಳಿ, ಯಾವ ಪ್ರೋಗ್ರಾಮಲ್ಲಿ ತೊಗೊಳ್ಳಿ, ಇದೇ ಡಿಸೈನ್ ಎಲ್ಲರ ಮೈ ಮೇಲೆ ಇದೇ ಥರ ಇರುತ್ತೆ. Madhubala blouse design, design number two Madhubala blouse design. ಇದು ಕಟೋರಿ ಟೈಪ್ ಬ್ಲೌಸೇನೆ, ಕಟೋರಿ ಕಲ್ತಿರೋರು ಇದನ್ನ ಈಸಿಯಾಗಿ ಮಾಡ್ಬೋದು. ಮತ್ತು ಇದು ಬ್ಯಾಕು ಬೋಟ್ ನೆಕ್ ಇದೆ, ಬ್ಯಾಕು ಬೋಟ್ ನೆಕ್ ಇದೆ. ಇದೆಲ್ಲ ಒಂದೇ ದಿನದಲ್ಲಿ ಕಟಿಂಗ್ ಮಾಡಿ ಒಂದೇ ದಿನದಲ್ಲಿ ಸ್ಟಿಚ್ ಮಾಡಿರೋದು, ನಾನು ತೋರಿಸ್ತಾ ಇರೋದಲ್ಲ. ಬ್ಯಾಕು ಬೋಟ್ ನೆಕ್ ಇದೆ, ಇದು ಬ್ಯಾಕು ಬೋಟ್ ನೆಕ್ಕು. ಇಲ್ಲಿ ಉಕ್ಸ್ ಹಾಕ್ಬೋದು, ಇಲ್ಲಿ ಮೇಲ್ಗಡೆ ಉಕ್ಸ್ ಹಾಕೋದು. ಬ್ಯಾಕ್ ಉಕ್ಸ್ ಇಟ್ಟಿದ್ದೀನಿ ನಾನು. ಫ್ರಂಟು ಮಧುಬಾಲ ಕಟಿಂಗು, ಮಧುಬಾಲ ಕಟಿಂಗ್ ಮಾಡಿದ್ದೀನಿ ನೋಡಿ. ಇಲ್ಲಿ ಟೈ ಇಟ್ಟಿದ್ದೀನಿ, ಟೈ ಇರೋದ್ರಿಂದ ಇದಕ್ಕೆ ಮಧುಬಾಲ, ಟೈ ಇಲ್ಲದೆ ಹೋದರೆ ಕಟೋರಿ. ಓಕೆನಾ? ಈ ಮಧುಬಾಲ ಬ್ಲೌಸ್ ಡಿಸೈನ್ ಕಟಿಂಗ್ನ ಯಾವ ರೀತಿಯಾಗಿ ಮಾಡಿದೆ, ಶೋಲ್ಡರ್ ಎಷ್ಟು ತೊಗೊಂಡೆ, ಆರ್ಮೋಲ್ ಲೆಂತ್ ಎಷ್ಟು ತೊಗೊಂಡೆ ಅಂತ ಹೇಳ್ತೀನಿ. ಇದು ಎದೆಯ ಸುತ್ತಳತೆ ಬಂದು ಮೂವತ್ತ ಆರು ಇಂಚಿದೆ, ಶೋಲ್ಡರ್ ಬಂದು ಏಳು ಪಾಯಿಂಟ್ ನಾಲ್ಕು ತೊಗೊಂಡಿದ್ದೀನಿ, ಆರ್ಮೋಲ್ ಲೆಂತ್ ಬಂದು ಏಳು ಪಾಯಿಂಟ್ ನಾಲ್ಕು ತೊಗೊಂಡಿದ್ದೀನಿ, ಶೋಲ್ಡರ್ ಪಟ್ಟಿ ಬಂದು ಬ್ಯಾಕ್ಗೆ ಮೂರುವರೆ ತೊಗೊಂಡಿದ್ದೀನಿ, ಫ್ರಂಟ್ಗೆ ನಾಲ್ಕು ಇಂಚ್ ತೊಗೊಂಡಿದ್ದೀನಿ, ಓಕೆನಾ. ಇಲ್ಲಿ ಕಟೋರಿ ಶೇಪ್ ತೆಗಿಯೋಕ್ಕೆ ನಾನು ಎರಡು ಇಂಚ್ ಮೇಲೆ ತೊಗೊಂಡಿದ್ದೀನಿ. ನೆಕ್ ಡೆಪ್ತ್ಗೆ ಇದು ಮೇಲ್ಗಡೆಯಿಂದ ಈ ಥರ ಶೇಪ್ ತೆಗಿಯೋಕ್ಕೆ ನೆಕ್ ಡೆಪ್ತಿಂದ ಮೇಲೆ ಎರಡು ಇಂಚ್ ತೊಗೊಂಡಿದ್ದೀನಿ. ಇಲ್ಲಿ ಶೇಪ್ ತೆಗಿಯೋಕ್ಕೆ, ಇದು ಕಟೋರಿ ಶೇಪ್ ತೆಗಿಯೋಕ್ಕೆ ಈ ಮಿಡ್ ಪಾಯಿಂಟಿಂದ ಆರು ಇಂಚ್ ತೊಗೊಂಡಿದ್ದೀನಿ, ಓಕೆನಾ. ಕಟೋರಿ ಶೇಪ್ ಅವ್ರಿಗೆ ನೀಟಾಗಿ ಬರುತ್ತೆ, ಓಕೆನಾ, ಏನು ಪ್ರಾಬ್ಲಮ್ ಇಲ್ಲ. ಅದು ಮೂವತ್ತಾರು ಇಂಚ್, ಇದು ಇದು ಬೇರೆ ಕಸ್ಟಮರ್ದು ಬ್ಲೌಸು, ಮೂವತ್ತಾರು ಇಂಚ್ ಎದೆಯ ಸುತ್ತಳತೆ ಇದೆ. ಈ ಮಧುಬಾಲ ಬ್ಲೌಸ್ ಡಿಸೈನ್ಗೆ ನಾನು ಆರುನೂರು ರೂಪಾಯಿ ತಗೋತಾ ಇದ್ದೀನಿ. ಯಾಕಂದರೆ ಇದು ಅಷ್ಟೇ ತುಂಬ ಕಟಿಂಗ್ ಎಲ್ಲ ಕಷ್ಟ ಇರುತ್ತೆ, ಮತ್ತು ಶೇಪ್ ಎಲ್ಲ ಕೊಡಬೇಕು, ಮತ್ತು ಸ್ಟಿಚಿಂಗು ತುಂಬ ಡಿಫಿಕಲ್ಟ್ ಇದೆ, ಸ್ಟಿಚಿಂಗ್ ಎಲ್ಲ ತುಂಬ ಟೈಮ್ ತಗೊಳುತ್ತೆ. ಇದಕ್ಕೆ ಆರುನೂರು ರೂಪಾಯಿ, ಓಕೆನಾ. Design number two Madhubala blouse ಡಿಸೈನ್ನ ಕಟಿಂಗ್ನ ತೋರಿಸಿ ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಹತ್ತು ಜನದಿಂದ ಮೇಲ್ಗಡೆ ಕಮೆಂಟ್ಸ್ ಬಂದರೆ ಮಾತ್ರ ನಾನು ಮಧುಬಾಲ ಬ್ಲೌಸ್ ಡಿಸೈನ್ದು ಕಟಿಂಗ್ ತೋರಿಸ್ತೀನಿ, ಇಲ್ಲಾಂದರೆ ತೋರ್ಸೋಕ್ಕಾಗಲ್ಲ. ಹತ್ತು ಜನದ ಮೇಲೆ ಕಮೆಂಟ್ಸ್ ಮಾಡಿ, ಯಾಕಂದರೆ ಹತ್ತು ಜನದ ಒಳಗಡೆ ಮಾಡಿದ್ರೆ ಒಬ್ರಿಬ್ರಿಗೆಲ್ಲ ನಾನು ತೋರ್ಸೋಕ್ಕಾಗಲ್ಲ, ಓಕೆನಾ. ಇದು ಮಧುಬಾಲ ಬ್ಲೌಸ್ ಡಿಸೈನ್. ಇದು ಎದೆ ಸುತ್ತಳತೆ ಮೂವತ್ತಾರು ಇಂಚಿದೆ. ಶೋಲ್ಡರ್ ಎಷ್ಟು ತೊಗೋಬೇಕು, ಆರ್ಮಲ್ ಲೆಂತ್ ಎಷ್ಟು ತೊಗೋಬೇಕು ಅಂತ ಹೇಳಿದ್ದೀನಿ. ಶೋಲ್ಡರು ಆರ್ಮಲ್ ಲೆಂತ್ ನಾನು ಹೇಳಿದ್ರು ಕೂಡ ಅದು ಕಟಿಂಗು ಬೇರೆ ಇರುತ್ತೆ, ಓಕೆನಾ. ಇದಕ್ಕೆ ಮಧುಬಾಲಾಗೆ ಆರುನೂರು ರೂಪಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾನು ಬೋಟ್ ನೆಕ್ ಬೋಟ್ ನೆಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ಎದೆಯ ಸುತ್ತಳತೆ ಬಂದು ಮೂವತ್ತ ಎಂಟು ಇಂಚಿದೆ. ಮೂವತ್ತೆಂಟು ಇಂಚ್ ಎದೆಯ ಸುತ್ತಳತೆಗೆ ನಾನು ಬೋಟ್ ನೆಕ್ ಡಿಸೈನ್ನ ಮಾಡಿದ್ದೀನಿ. ಇದೆಲ್ಲ ಕಾಮನಾಗಿ ಮಾಡಿರ್ತೀರಾ, ಈ ಬೋಟ್ ನೆಕ್ ಡಿಸೈನ್ನ ಕಾಮನಾಗಿ ಮಾಡಿರ್ತೀರಾ. ಈ ಬೋಟ್ ನೆಕ್ ಡಿಸೈನ್ ನಾನು ಮಾಡೋಕ್ಕೆ ಶೋಲ್ಡರ್ನ ನಾನು ಏಳು ಪಾಯಿಂಟ್ ಐದು ಏಳು ಪಾಯಿಂಟ್ ಐದು ತೊಗೊಂಡಿದ್ದೀನಿ. ಆರ್ಮೋಲ್ ಲೆಂತು ಏಳು ಪಾಯಿಂಟ್ ಐದು ತೊಗೊಂಡಿದ್ದೀನಿ. ನೆಕ್ಸ್ಟು ಶೋಲ್ಡರ್ ಪಟ್ಟಿ ಬ್ಯಾಕು ಮೂರುವರೆ, ಫ್ರಂಟು ನಾಲ್ಕು ತೊಗೊಂಡಿದ್ದೀನಿ, ಓಕೆನಾ. ಇದು ಏನಪ್ಪ ಬೋಟ್ ನೆಕ್ ಡಿಸೈನು. ಈ ಬೋಟ್ ನೆಕ್ ಡಿಸೈನ್ಗೆ ನಾನಿಲ್ಲಿ ನಾನ್ನೂರೈವತ್ತು ರೂಪಾಯಿ ತೊಗೋತೀನಿ, ಓಕೆನಾ. ಇದು ಬೋಟ್ ನೆಕ್ ಡಿಸೈನು, ಅರ್ಥ ಆಯ್ತಲ್ಲ. ಬ್ಯಾಕ್ ಈ ಥರ ವಾಟರ್ ಡ್ರಾಪ್ ಶೇಪ್ನ ತೊಗೊಂಡಿದ್ದೀನಿ. ನಾನ್ನೂರೈವತ್ತು ರೂಪಾಯಿ ಬೋಟ್ ನೆಕ್ ಡಿಸೈನ್ಗೆ ನಾನ್ನೂರೈವತ್ತು ರೂಪಾಯಿ ತೊಗೊಂಡಿದ್ದೀನಿ. ಡಿಸೈನ್ ನಂಬರ್ ತ್ರೀ ತೋರಿಸಿ ಯಾವ ರೀತಿಯಾಗಿ ಮಾ ಕಟಿಂಗ್ ಮಾಡೋದು ಅಂತ ಅಂತ ನೀವು ಕಮೆಂಟ್ಸ್ ಬಾಕ್ಸಲ್ಲಿ ಹತ್ತು ಜನದಿಂದ ಮೇಲೆ ಹಾಕಿದ್ರೆ ಮಾತ್ರ ನಾನು ಇದರ ಕಟಿಂಗ್ನ ನಾನು ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಇದು ಡೀಪ್ ನೆಕ್ ಇದೆ. ಡೀಪ್ ನೆಕ್ ಎಲ್ಲ ಬಿಡಿ, ಗೋಲ್ಡ್, ಇದು ಗೋಲ್ಡ್ ಕಲರ್ ಬ್ಲೌಸ್ ಆಗಿರೋದ್ರಿಂದ ನಾನು ಇದನ್ನ ಡೀಪ್ ನೆಕ್ನ ಕಟ್ ಮಾಡಿದ್ದೀನಿ. ಇದು ಎದೆಯ ಸುತ್ತಳತೆ ಬಂದು ಮೂವತ್ತೆಂಟು ಇಂಚ್ ಇದೆ. ಮೂವತ್ತೆಂಟು ಇಂಚ್ ಎದೆಯ ಸುತ್ತಳತೆ ಇದೆ. ಶೋಲ್ಡರ್ ಬಂದು ಐದು ಮುಕ್ಕಾಲು ಇಂಚು, ಆರ್ಮೋಲ್ ಲೆಂತ್ ಬಂದು ಐದು ಮುಕ್ಕಾಲು ಇಂಚು, ಫ್ರಂಟ್ ನೆಕ್ ಡೀಪ್ ಬಂದು ಆರು ಮುಕ್ಕಾಲು ಇಂಚು, ಬ್ಯಾಕ್ ನೆಕ್ ಡೀಪ್ ಬಂದು ಒಂಬತ್ತು ಇಂಚು ತೊಗೊಂಡಿದ್ದೀನಿ. ಎದೆಯ ಸುತ್ತಳತೆ ಒಂಬತ್ತುವರೆ ಇಂಚಿದೆ. ಡಿಸೈನ್ ನಂಬರ್ ಫೋರ್ ಅಂದರೆ normal blouse cutting design number ಫೋರಲ್ಲಿ normal blouse ಕಟ್ಟಿಂಗ್ನ ತೋರಿಸಿ ಅಂತ ನೀವು ಹತ್ತು ಜನದ ಮೇಲೆ ಕಮೆಂಟ್ಸ್ ಮಾಡಿದ್ರೆ ಮಾತ್ರ ನಾನು ನಾರ್ಮಲ್ ಬ್ಲೌಸ್ ಕಟ್ಟಿಂಗು, ಇದು without wrinkles, without any problem ಇಲ್ದಂಗೆ ನಾನು ಈ ಬ್ಲೌಸ್ನ ಕಟ್ ಮಾಡಿದ್ದೀನಿ. ಅವ್ರಿಗೂ ಅಷ್ಟೇ, ಇದು ರೆಗ್ಯುಲರ್ ಕಸ್ಟಮರ್ ಇವರು, ಇದು ತುಂಬಾ ಅವ್ರಿಗೆ ಅವ್ರ ಬಾಡಿಗೆ ಅಡ್ಜಸ್ಟ್ ಆಗಿದೆ, ಓಕೆನಾ. ನೆಕ್ಸ್ಟ್ ಇವಾಗ ಇದೊಂಥರ ಡಿಫ್ ಪೈಪಿಂಗು, ಅಂದರೆ ಗೋಲ್ಡ್ ಕಲರ್ ಪೈಪಿಂಗ್ ಇದೆಲ್ಲ ಒಂದೇ ದಿನದಲ್ಲೇ ನಾನು ಸ್ಟಿಚ್ ಮಾಡಿರೋದು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ. ನೋಡಿ, ಇದು ಡಿಫ್ರೆಂಟಾಗಿ ಪೈಪಿಂಗ್ ಮಾಡಿದ್ದೀನಿ, ಓಕೆನಾ. ಇದು ಪೈಪಿಂಗು ರೆಡಿಮೇಡ್ ಪೈಪಿಂಗ್ಗೆ ನಾನು ಹಾಕಿರೋದು. ಇದಕ್ಕೆ ನಾನು ಲೇಸ್ ಹಾಕಿ ಒಂದು ಪೆಂಡೆಂಟ್ ಇಟ್ಟು ಕೆಳಗಡೆ ಮಾಡೋಣ ಅಂತ ತೊಗೊಬಂದಿದ್ದೆ, ಬಟ್ ಕಸ್ಟಮರ್ ಅಷ್ಟೊಂದೆಲ್ಲ ಬೇಡ, ಸಿಂಪಲಾಗಿ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾನು ಪೆಂಡೆಂಟ್ ಇದು ಗೋಲ್ಡ್ ಕಲರ್ ಪೈಪಿಂಗ್ ರೆಡಿಮೇಡ್ ತೊಗೊಬಂದು ಹಾಕಿದ್ದೀನಿ. ಈ ಥರ ನೆಕ್ ಶೇಪ್ ಇಟ್ಟಿದ್ದೀನಿ. ಇದು ಅಷ್ಟೇ ಒಂಬತ್ತುವರೆ ಇಂಚಿದೆ.
ಎದೆ ಸುತ್ತಳತೆ, ಶೋಲ್ಡರು, ಆರ್ಮೋಲ್ ಲೆಂತು ಮತ್ತು ಫ್ರಂಟ್ ನೆಕ್ ಡೀಪು ಎಲ್ಲ ಸೇಮೇ ಇದೆ. ಆದ್ದರಿಂದ ಇದೇನಿಲ್ಲ. ಅಂದರೆ ಇದೆಲ್ಲ ಒಂದೇ ದಿನದಲ್ಲಿ ನಾನು ಸ್ಟಿಚ್ ಮಾಡಿರೋದು. ಬೆಳಗ್ಗೆ ನಾನು ಮಧುಬಾಲ ಬ್ಲೌಸ್ನ ಕಟ್ ಮಾಡಿದೆ. ಐದು ಐದು ಗಂಟೆಗೆ ಎದ್ದೆ. ಐದು ಗಂಟೆಗೆ ಎದ್ದು ಏಳು ಗಂಟೆ ಏಳು ಕಾಲಷ್ಟೆಲ್ಲ ಮಧುಬಾಲ ಬ್ಲೌಸ್ ಡಿಸೈನ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಬಿಟ್ಟೆ. ಆಮೇಲೆ ನಾನು ಹುಡುಗರನ್ನೆಲ್ಲ ಸ್ಕೂಲ್ ಕಳಿಸಿ ಹತ್ತು ಗಂಟೆ ಮೇಲೆ ನಾನು ಏನು ಮಾಡಿದೆ ಅಂತಂದರೆ, ಏನಪ್ಪ ಮಾಮೂಲಿ ಇವಾಗ ಹತ್ತು ಗಂಟೆ ಮೇಲೆ ಎಲ್ಲ ಬ್ಲೌಸ್ನ, ನಾರ್ಮಲ್ ಬ್ಲೌಸ್ ಎರಡು ಇತ್ತಲ್ವ, ಎರಡು ಬ್ಲೌಸ್ನ ಕಟ್ ಮಾಡಿಕೊಂಡೆ ಫಸ್ಟು. ಆಮೇಲೆ ನಾನು ಬೋಟ್ ನೆಕ್ ಡಿಸೈನ್ನ ಕಟ್ ಮಾಡಿದೆ. ಆಮೇಲೆ ಹಾರ್ಶು ನೆಕ್ನ ಕಟ್ ಮಾಡಿಕೊಂಡೆ, ಓಕೆನಾ? ಇವತ್ತು ನಾನು ಐದು ಬ್ಲೌಸ್ನ ಕಟ್ ಮಾಡಿ ಐದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ಇವತ್ತಿನ ಅರ್ನಿಂಗ್ಸ್ ನಂದು ಇವಾಗ ನಾರ್ಮಲ್ ಬ್ಲೌಸು ಪೈಪಿಂಗ್ ಹಾಕಿರೋದು, ರೆಡಿಮೇಡ್ ಪೈಪಿಂಗ್ ಹಾಕಿರೋ ಬ್ಲೌಸ್ಗೆ ನಾನು ತ್ರೀ ಹಂಡ್ರೆಡ್ ರುಪೀಸ್ನ ತೊಗೊಂಡಿದ್ದೀನಿ. Three hundred. Two fifty rupees normal blouse ತೊಗೊಂಡಿದ್ದೀನಿ, ಟೂ ಫಿಫ್ಟಿ ಫೈವ್ ಫಿಫ್ಟಿ ಆಯಿತು. ನೆಕ್ಸ್ಟ್ ಮಧುಬಾಲಾಗೆ ಸಿಕ್ಸ್ ಹಂಡ್ರೆಡ್ ತೊಗೊಂಡಿದ್ದೀನಿ, ತೌಸಂಡ್ ಫಿಫ್ಟಿ ಆಯಿತು. ನೆಕ್ಸ್ಟ್ ಬೋಟ್ ನೆಕ್ಕೆ ಫೋರ್ ಫಿಫ್ಟಿ ತೊಗೊಂಡಿದ್ದೀನಿ, ತೌಸಂಡ್ ಫೈವ್ ಹಂಡ್ರೆಡ್ ಆಯಿತು. ನೆಕ್ಸ್ಟು ಹಾರ್ಶು ನೆಕ್ಕೆ ಫೋರ್ ಫಿಫ್ಟಿ ತೊಗೊಂಡಿದ್ದೀನಿ, thousand nine hundred fifty rupees ಆಯಿತು, ಓಕೆನಾ? Thousand nine hundred and fifty ರುಪೀಸ್ನ ನಾನು ಅರ್ನಿಂಗ್ಸ್ ಅನ್ನೋದನ್ನ ಮಾಡಿದ್ದೀನಿ ಇವತ್ತು. ಮತ್ತು ಒಂದೆರಡು ಬ್ಲೌಸ್ಗೆ ಏನಪ್ಪ ಸ್ಟಿಚ್ ಏನು ಸೈಡ್ ಫಿಟ್ಟಿಂಗ್ ಲೈನ್ ಇಟ್ಕೊಟ್ಟಿದ್ದೆ, ಅದನ್ನು ಫಿಫ್ಟಿ ರುಪೀಸ್ ಆಗಿತ್ತು. Two thousand thousand nine hundred and fifty rupees fifty two thousand ರುಪೀಸ್ನ ನಾನು ಅರ್ನಿಂಗ್ಸ್ನ ಮಾಡಿದ್ದೀನಿ ಇವತ್ತು. ಇವತ್ತಿನ ಅರ್ನಿಂಗ್ಸ್ ನಂದು ಎರಡು ಸಾವಿರ ಆದರೆ ಅದರಲ್ಲಿ ನಂದು ಇನ್ನೂರು ರೂಪಾಯಿ ಖರ್ಚಾಗಿದೆ. ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ನಂದು ಸೇವಿಂಗ್ ಅನ್ನೋದು ಆಗುತ್ತೆ, ಓಕೆನಾ? ಈ ರೀತಿಯಾಗಿ ನಾವು ಮೈಂಡಲ್ಲೇ ಥಿಂಕ್ ಮಾಡಿ ಈಸಿ ವೇಲಿ ಕಟ್ಟಿಂಗ್ ಮಾಡಿ ಕಸ್ಟಮರ್ಗೂ ಕೂಡ ಅಟ್ರಾಕ್ಷನ್ ಬರೆಸಿ ಕಸ್ಟಮರ್ಗೆ ಏನಪ್ಪ ಇಷ್ಟ ಆಗೋ ಥರ ನಾವು ಬ್ಲೌಸ್ ಸ್ಟಿಚಿಂಗು ಮತ್ತು ಕಟ್ಟಿಂಗ್ ಎಲ್ಲ ಮಾಡಿದ್ವಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ನಾವು ಹೆಚ್ಚಿನ ಅರ್ನಿಂಗ್ಸ್ನ ಹಂಡ್ರೆಡ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ಬೋದು, ಹೆಚ್ಚಿನ ಅರ್ನಿಂಗ್ಸ್ ಕೂಡ ನಾವು ಮಾಡ್ಬೋದು, ಓಕೆನಾ? ಯಾರ್ಯಾರಿಗೆ ನಾನು ಮಾಡಿರುವಂಥ ವಿಡಿಯೋ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ಲಾಸ್ಟ್ವರೆಗೂ ನಾವು ವೀಡಿಯೋ ನೋಡಿ, ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಿರಲಿ. ಹಳ್ಳಿಲಿರೋ ಜನಕ್ಕೆ ನಿಮ್ಮಂಥ ಏನಪ್ಪ ನಮಗೆ ಯೂಟ್ಯೂಬ್ ವ್ಯೂವರ್ಸು ತುಂಬ ಸಪೋರ್ಟ್ ಮಾಡಬೇಕು. ಯಾಕಂದರೆ ಹಳ್ಳೀಲಿ ಇದ್ಕೊಂಡು ನಾವು ಯಾವುದೇ ವ್ಯವಸ್ಥೆ ಇಲ್ಲದೆ ಎಲ್ಲ ವ್ಯವಸ್ಥೆಯನ್ನು ಸಿಟಿಯಿಂದ ತೊಗೊಬಂದು ಮಾಡಿ ನಾವು ಇಷ್ಟು ಇಂಪ್ರೂವೈಸ್ ಮಾಡ್ಕೋತಾ ಇದ್ದೀವಿ ಬಿಸ್ನೆಸ್ ಅಂತಂದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಯಾವ ಕಾರಣಕ್ಕೂ ಮುಂದೆ ಬರೋಕ್ಕಾಗಲ್ಲ. ಅದನ್ನು ಮಾತ್ರ ನಾವು ಹೇಳ್ಕೊಡ್ಬೋದು ಅಷ್ಟೇ. ಆ ಹೇಳ್ಕೊಟ್ಟಿದ್ದನ್ನ ನೀವು ಕೇಳಿ ಕಲಿತು ನಮಗೂ ಸಪೋರ್ಟ್ ಮಾಡ್ತೀರಲ್ಲ ಜೊತೆಗೆ, ಅದಕ್ಕೆ ನಾನು ಎಲ್ಲರಿಗೂ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಹಳ್ಳಿ ಜನಕ್ಕೆ ಫಸ್ಟು ಫಸ್ಟ್ ಪ್ರಿಫರೆನ್ಸ್ನ ಕೊಡಿ. ಯಾಕಂದರೆ ಹಳ್ಳಿ ಇಲ್ಲ ಅಂದರೆ ಡೆಲ್ಲಿ ಆಗೋಕ್ಕೆ ಚಾನ್ಸೇ ಇಲ್ಲ. ಹಳ್ಳಿಯಿಂದನೇ ಎಲ್ಲರೂ ಡೆಲ್ಲಿಗೆ ಹೋಗಿರೋದು, ಅದಂತೂ ನಿಜ. ದಯವಿಟ್ಟು ಎಲ್ಲರೂ ಅಷ್ಟೇ, ಹಳ್ಳಿ ನಾವು ಹಳ್ಳೀಲಿ ಇರ್ಬೋದು, ಬಟ್ ಆದರೆ ನಮ್ಮ ಬಿಸ್ನೆಸ್ನ ನಾವು ತುಂಬ ಚೆನ್ನಾಗಿ ಇಂಪ್ರೂವೈಸ್ ಮಾಡಬೇಕು. ನಾವು ಒಂದು ಬಿಸ್ನೆಸ್ ಮ ಗರ್ಲ್ ಆಗಬೇಕು, ನಾನು ತುಂಬ ಲೈಫಲ್ಲಿ ಬ್ಯುಸಿ ಆಗಬೇಕು, ನಾವು ಫ್ಯಾಷನ್ ಹಳ್ಳಿಲೂ ಕೂಡ ಫ್ಯಾಷನ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನಾವು ಇದನ್ನೆಲ್ಲ ಇಂಪ್ರೂವೈಸ್ ಮಾಡ್ತಾಯಿದ್ದೀವಿ. Thank you so much all of you. ನಾನು ಒಂದೇ ಒಬ್ಬಳೇ, ನಾನು ಒಬ್ಬಳೇ ಇದನ್ನೆಲ್ಲ ಮೇಂಟೈನ್ ಮಾಡ್ತಾ ಇರೋದು. ಒಬ್ಬಳ ಮೇಂಟೈನ್ ಮಾಡ್ಕೊಂಡು ಯಾವ ಥರ ಮಾಡ್ತೀನಿ ಅಂತ ಗೊತ್ತಿಲ್ಲ. ಮುಂದೆ ನನ್ನ ಅದು ಫ್ಯೂಚರ್ ಭಗವಂತನ ಇಚ್ಛೆ. ಬಟ್ ಆದರೆ ಇವಾಗಂತೂ ನನ್ನ ಗೋಲ್ ಏನು ರೀಚ್ ಮಾಡಬೇಕು ಅದನ್ನ ರೀಚ್ ಮಾಡ್ತಾ ಹೋಗ್ತೀನಿ, ಓಕೆನಾ? Thank you so much all of you. Bye bye. ಏನು ಬೇಕು any one hand embroidery, machine embroidery, fashion ಏನು ಬೇಕು ಎನಿ ಒನ್ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಟ್ ಅಟ್ಯಾಚ್ ಮಾಡೋದು ಯಾವ ರೀತಿಯಾಗಿ ಬಟ್ಟೆಗೆ ಅಂತ ತೋರಿಸ್ಕೊಡ್ತೀನಿ ಮಷಿನ್ ವರ್ಕಲ್ಲಿ. Thank you so much all of you. Bye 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 all of you.